ಇದನ್ನ ತಂಬೂರಿ ಬಾವಿ ಅಂತ ಕರೀತಾರೆ. ಬೇಸಿಕಲಿ ಇದು ಶೇಪ್ ಬಂದು ತಂಬೂರಿ ತರ ಇರುತ್ತೆ. ಸೊ ಅರ್ಧಂಬರ್ಧ. ಸೊ ಇನ್ನೂ ಕೂಡ ಇಲ್ಲೇ ಉಳಿಸ್ಕೊಂಡಿದ್ದಾರೆ, ಯಾಕಂದ್ರೆ ನೀರ್ ಬಂದ್ಮೇಲೆ ಇವರ ಬಾವಿ ಓನರು.
ಅಣ್ಣ, ಇದು ಮೊದ್ಲು ಏತ ಕಟ್ತಾ ಇದ್ದಿದ್ದಿಲ್ಲ ಏನ್ ಅಯ್ಯೋ.
ಎತ್ತುಗಳು ಕಟ್ತಾ ಇದ್ದಿದ್ದು.
ಸೊ ಇಲ್ಲಿಂದ ಹೊಡೆದು ಅದಕ್ಕೆ ತುಂಬಿ ಅಲ್ಲಿಂದ.
ಹೌದಾ?
ಹಾ.
ಕಾಣಿಸ್ತಾ ಇದೆ.
ಹಾ.
ಅಲ್ಲಿ ಐದರ್ ಮನುಷ್ಯ ಒಬ್ಬ ನಿಂತ್ಕೊಂಡು ಬಾನೆ ಒಳಗಡೆ ಬಿಟ್ಟು ನೀರ್ ಆಚೆ, ಅದು ಚರ್ಮದಿಂದ ಮಾಡೋಂಥ ಬಾನೆಗಳು, ಆಮೇಲೆ ಕಬ್ಬಿಣದವು ಇರ್ತಿದ್ವು. ಆಮೇಲೆ ಆಗ್ತಾ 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 ಎತ್ತುಗಳನ್ನ ಅಥವಾ ಜಾನುವಾರುಗಳನ್ನ ಬಳಸ್ಕೊಂಡು ಸೊ ನೀರ್ ಎತ್ತಕ್ ಶುರು ಮಾಡೋರು. ಸರಿ, ಅದು ನೀರು ಮೇಲಕ್ಕೆ ಬಂದ್ಮೇಲೆ ತೊಟ್ಟಿಗಳಿಗೆ ಬರ್ತಿತ್ತು. ತೊಟ್ಟಿಗಳಿಗೆ ಬಂದ್ಮೇಲೆ ಇಲ್ಲಿಂದ ಸಣ್ಣ ಕಾಲುವೆಗಳನ್ನ ಮಾಡ್ಕೊಂಡಿದ್ರು. ಏನಿಲ್ಲಿ ಗಾರೆಯಲ್ಲಾಗಿದೆ, ಈ ತೊಟ್ಟಿಗಳ ಮುಖಾಂತರ, ದೋಣಿ ಮುಖಾಂತರ ಇಡೀ ಜಮೀನುಗಳಿಗೆ ಒಂದು ಟೈಮಲ್ಲಿ ನೀರ್ ಹಾಯ್ತು.
ಅಣ್ಣ, ಏತಕ್ಕೆಲ್ಲ ಕಟ್ತಾ ಇದ್ದಿದ್ದು ಎಷ್ಟು ವರ್ಷದ ಹಿಂದೆ?
ಒಂದು 70 ವರ್ಷದಿದ್ದೆ.
70.